ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಆರೋಗ್ಯಕ್ಕೆ ಭಾಳ ಒಳ್ಳೇದಾಗಿರುವಂತಹ ಒಂದು ರೆಸಿಪಿ ತೊಗೊಂಡು ಬಂದೆವು. ಏನ್ರಿ ಅಂತಂದ್ರೆ ಈ ರೆಸಿಪಿದಾಗ ರೀ ಹೈ ಪ್ರೋಟೀನ್ ಇರ್ತೈತಿ, ಹಂಗೆ ಅಶಕ್ತಿ ಅದು ಅಣ್ಣವ್ರಿಗೆ ಭಾಳಷ್ಟು ಶಕ್ತಿ ತಂದು ಕೊಡ್ತೈತಿ, ಹಂಗೆ ವೆಯ್ಟ್ ಲಾಸ್ನು ಮಾಡ್ತೈತಿ ರೀ, ದೇಹಕ್ಕೆ ತಂಪುನೂ ಇರ್ತೈತಿ. ಹಂಗಾದ್ರೆ ರೆಸಿಪಿ ಯಾವ್ದಂತ ಹೇಳಿ ನೋಡಕ್ರಿ, ಅದರ ಬೆನಿಫಿಟ್ಸು ಏನೇನಂತ ಹೇಳಿ ಕೇಳಕ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಫಾಲೋನು ಮಾಡಿಬಿಡ್ರಿ ಫೇಸ್ಬುಕ್ದಾಗ, ಗೊತ್ತಾದ್ರಲ್ಲ. ಹಂಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ಒಂದು 4-5 ಕಾರಿಕು ಅಥವಾ ಉತ್ತತ್ತಿ ಅಂತೀರಿ, ಇದಕ್ಕೆ ಡ್ರೈ ಡೇಟ್ಸು ಅಂತಾರೆ. ನೀವು ಒಂದು 4 ತೊಗೋಬೇಕಾಕತಿ. ಅವನೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕುಟ್ಟಿ ಅದ್ರಂಗೆ ನಡ್ಬಾರ್ಕ ಬೀಜನೂ ತೆಗೀರಿ, ಹಂಗೆ ಅದ್ರ ಮ್ಯಾಗಿಂದ ಏನು ತುಂಬ ಇರ್ತೈತ್ರಲ್ಲ ಅವು ಎರಡು ತೆಗ್ದ ಹಿಂಗೆ ನೀವು ಕಟ್ ಮಾಡಿ ಇಟ್ಕೊಂಡ್ಬಿಡ್ರಿ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಅದ್ರಾಗ ಒಂದು ಕಾರುಕಲ್ನಾಗ ರೀ ಅಥವಾ ಎದ್ರಾಗ ರೀ ಒಂದು 4-5 ಏಲಕ್ಕಿ ಸಿಪ್ಪಿ ಸಮೇತನ ಏನು ಮಾಡ್ರಿ ಅಂತಂದ್ರೆ ಅವನ್ನ ಸ್ವಲ್ಪ ಕುಟ್ಟಿ ಅರ್ಧ ನಾವು ತೆಗೆದಿಟ್ಕೋರಿ. ಕಾರಿಕದು ಯಾಕೆ ಹಾಕ್ತೀವಪ್ಪ ಅಂತಂದ್ರೆ ಡೈಜೆಷನ್ಗೆ ಒಳ್ಳೇದ್ರಿ, ಆಮೇಲೆ ಬ್ಲಡ್ ಶುಗರ್ ಲೆವೆಲ್ಗೂ ಒಳ್ಳೇದು. ಅದಕ್ಕೆ ಕಾರಿಕ ಅಥವಾ ಉತ್ತತ್ತಿಯನ್ನು ಹಾಕ್ರಿ. ಆಮೇಲೆ ಏಲಕ್ಕಿ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರ ಜೊತೆ ಆ ಡ್ರೈ ಡೇಟ್ಸ್ ಅಥವಾ ಈ ಕಾರಿಕನ್ನು ಹಾಕೊಂಡು ಅದ್ರ ಜೊತೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನೀವೇನ್ರಿ ಅಂತಂದ್ರೆ ಒಂದು 7-8 ಬಾದಾಮ, ಹಂಗೆ ಒಂದು 7-8 ಗೋಡಂಬಿ ಎರಡೂ ಹಾಕ್ರಿ, ಎರಡೂ ಚಲೋ ಇರಲ್ಲ. ಇನ್ನು ಬರ್ತೈತ್ರಿ ಹೀರೋ ಇಂಗ್ರೀಡಿಯೆಂಟ್ ಏನ್ರಿ ಅಂತಂದ್ರೆ 1 ಕಪ್ ನಾವಿಲ್ಲಿ ಪುಟಾಣಿ ಅಥವಾ ಹುರುಗಡ್ಲೆಯನ್ನು ಹಾಕಾಕತ್ತೀವಿ. ಇದನ್ನು ಹಾಕ್ರಿ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗ ಹಾಕಿದ ಮೇಲೆ ಇದನ್ನು ನಾವು ಗ್ರೈಂಡ್ ಮಾಡಿ ಬರ್ತೈತಿ. ಇದು ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಯಾಕ್ರಿ ಪುಟಾಣಿನ ಹಾಕಿದೀವಿ ಅಂತಂದ್ರೆ ಇದ್ರಾಗ ಹೈ ಪ್ರೋಟೀನ್ ಮತ್ತು ಫೈಬರ್ಸ್ ಇರ್ತಾವ, ಹಂಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರ್ತಾವ್ರಿ, ಹಂಗೆ ಇದು ಬ್ಲಡ್ ಶುಗರ್ ಲೆವೆಲ್ಗೂ ಒಳ್ಳೇದು, ವೆಯ್ಟ್ ಲಾಸ್ಗೂ ಒಳ್ಳೇದು. ಅದಕ್ಕೆ ಪೌಡ್ರ್ ಮಾಡಿ ಇಟ್ಕೋರಿ ಒಂದು ಕಡೆ. ಆಮೇಲೆ ಈ ಕಡೆ ಏನ್ರಿ ಅಂತಂದ್ರೆ ದೇಹಕ್ಕೆ ತಂಪು ಬೇಕಂದಿವ್ರಲ್ಲ, ಅದಕ್ಕೆ ಒಂದು ಕಡೆ ರೀ ನಾವು ಸಬ್ಜಾ ಬೀಜ ಇರ್ತಾವ್ರಲ್ಲ, ಅವನು ಒಂದು ಸ್ಪೂನ್ ಏನು ಮಾಡ್ರಿ ಅಂತಂದ್ರೆ ನೀರಾಗ ಸ್ವಲ್ಪ ನೆನೆಯಕ್ಕೆ ಇಡ್ರಿ. ಅವಾಗ ಬೇಸಿಗೆಗ ಭಾಳ ಒಳ್ಳೇದು. ಅದಕ್ಕೆ ರೀ ಸ್ವಲ್ಪ ನೆನೆಯಕ್ಕೆ ಇಟ್ಟ ಮೇಲೆ ಪಟ್ನ ಬಂದ್ಬಿಡ್ತಾವೆ ನೆಣದು. ಆಮೇಲೆ ಈ ಪೌಡ್ರ್ ಏನು ಮಾಡಿದ್ದೀವ್ರಲ್ಲ ಅದನ್ನು ನೀವು ತೆಗೆದಿಟ್ಕೋರಿ. ನೀವು ಹಿಂಗೆ ತೆಗೆದಿಟ್ಕೊಂಡ ದಿನಕ್ಕೆ ಒಂದೊಂದು ಚಮಚೆ ಒಂದೊಂದು ಚಮಚೆ ಹಾಲನ್ನೇ ಹಾಕೊಂಡು ಕುಡಿದ್ರೆ ಭಾಳ ಭಾರಿ ಇರ್ತೈತೆ ರೀ. ಇದರಿಂದ ನಿಮ್ಮ ಆರೋಗ್ಯನೂ ಅಷ್ಟೇ ಚಲೋ ಇರ್ತೈತೆ ರೀ, ಸ್ಟೆಮಿನಾ ಹೆಚ್ಚಾಗ್ತೈತಿ, ಶಕ್ತಿ ಅಶಕ್ತಿ ಆಗತ್ತಿದ್ರೆ ಕಂಪಲ್ಸರಿ ಟ್ರೈ ಮಾಡಿ. ಹಂಗೆ ಅದನ್ನು ಇನ್ನಷ್ಟು ಚಲೋ ತಂಗಿ ಮತ್ತೊಂದೀಟ್ ಅದನ್ನು ಆರೋಗ್ಯವಾಗಿ ಹೆಂಗೆ ಹೆಚ್ಚಿಸ್ಬೋದು ಅಂತಂದ್ರೆ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ನೀವು ಯಾವಾಗ ಮಾಡಿ ಕುಡಿಯತ್ತಿರ್ತಿರ್ಲ ಅವಾಗ ಒಂದು 2 ಬಾಳೆಹಣ್ಣನ್ನು ಹಾಕ್ರಿ ಮಿಕ್ಸರ್ದಾಗ ಅಥವಾ ಮಿಕ್ಸರ್ ಜಾರ್ದಾಗ ರೀ. ಒಂದು 2 ಬಾಳೆಹಣ್ಣನ್ನು ಹಿಂಗೆ ಸಣ್ಣಂಗೆ ಕಟ್ ಮಾಡಿ ಹಾಕೋಣ. ಇದ್ರೂ ಒಳ್ಳೇದ್ರಿ. ಯಾಕಂತಂದ್ರೆ ನಮಗೀಗ ತಂಪುನು ಬೇಕಲ್ರಿ, ಅದಕ್ಕೆ ಒಂದು 2 ಬಾಳೆಹಣ್ಣು ಅದ್ರ ಜೊತೆ ಸ್ವಲ್ಪ ನಾವಿಲ್ಲಿ ಬೆಲ್ಲ ಹಾಕೋಣ. ಬೆಲ್ಲದ ಬದಲಿ ನೀವು ಜೇನುತುಪ್ಪ ಹಾಕ್ನಂತಂದ್ರೆ ಹಾಕ್ಬೋದು, ನಡಿತೈತಿ. ಹಂಗೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಈ ಪುಟಾಣಿ ಅಥವಾ ಹುರುಗಡ್ಲೆ ಪೌಡ್ರ್ ಏನು ಮಾಡಿಟ್ಟಿದ್ದೇವಲ್ಲ ನಾವು ಅದನ್ನು ಹಾಕೋಣ. ಅದು ಹಾಕಿ ಉಳ್ದಿದ್ದನ್ನು ನೀವು ತೆಗೆದಿಟ್ಕೋರಿ. ಇನ್ನು ಮ್ಯಾಗ ಚಹಾ ಕಾಫಿಗೆ ಬಂದು ಹೇಳೋದ್ರಿ, ನಾಷ್ಟನೂ ಬಿಟ್ರೆ ನಡಿತೈತಿ ಅಂದ್ರೆ ನಾಷ್ಟ ಬದಲಿ ಹೊಟ್ಟೆ ತುಂಬಿಡ್ತೈತಿ ರೀ ಅದು. ಅದಕ್ಕೆ ಮುಂಜಾನೆ ಒಂದು 15 ದಿನ ಟ್ರೈ ಮಾಡಿ ನೋಡ್ರಿ, ಭಾಳಷ್ಟು ನಿಮಗೆ ಡಿಫ್ರೆನ್ಸ್ ಕಾಣ್ತೈತಿ, ಹಂಗೆ ಒಳ್ಳೇದು ಇರ್ತೈತಿ ರೀ ಆರೋಗ್ಯಕ್ಕೆ. ಆಮೇಲೆ ಅದನ್ನು ಒಂದ್ಸಲ ಗರ್ರ ಅಂಥೇಳಿ ರನ್ ಮಾಡಿರಿ ಮಿಕ್ಸರ್ದಾಗ, ಬರೋಬ್ಬರಿಯಾಗಿ ಸಣ್ಣ ಆಗಬೇಕು. ಇನ್ನೊಂದು ಸ್ವಲ್ಪ ದಪ್ಪ ಉಳ್ದೈತಿ ನೋಡ್ರಿ, ಅದಕ್ಕೆ ಇನ್ನೊಂದು ಸಲ ನಾವು ಗರ್ರ ಅನ್ಸ್ಕೊಂಡು ಬಂದೀವಿ ಅಂತಂದ್ರೆ ಈ ಒಂದು ಬಹಳ ಮಸ್ತಾಗಿರುವಂತಹ ಹುರಿಗಡ್ಲೆಯಿಂದ ಮಾಡಿರುವಂಥ ಅಥವಾ ಪುಟಾಣಿಯಿಂದ ಮಾಡಿರುವಂತಹ ರೆಸಿಪಿ ರೆಡಿ ಆಗ್ತೈತೆ. ಅದಕ್ಕೆ ಲಾಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಆ ಸಬ್ಜಾ ಬೀಜ ಅಥವಾ ಕಾಮ ಕಸ್ತೂರಿ ಬೀಜನ ಏನು ನಾವು ನೆನೆಸಿಟ್ಟಿದ್ದೀವಲ್ಲ ಅವನ್ನ ತಂದ ಇಲ್ಲಿ ಹಾಕ್ಬೇಕಾಕೈತ್ರಿ. ಹಾಕಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ರೆಡಿ ಆಗೈತ್ರಿ. ಇನ್ನೊಂದು ಸ್ವಲ್ಪ ನಿಮ್ಗೆ ಭಾಳ ಗಟ್ಟಿ ಅನ್ಸಿತ್ತಂದ್ರೆ ಈ ಹಾಲನ್ನು ಹಾಕ್ರಿ. ಹಾಲು ಹಾಕಿ ಮತ್ತೊಂದಿಟ್ಟು ಅದನ್ನು ಮಿಕ್ಸ್ ಮಾಡಿರಿ. ಇದನ್ನು ಒಂದು 2ರಿಂದ 3 ಮಂದಿ ಕುಡಿಬೋದು, ಆರಾಮ್ ಸರಿಯಾಗಿ ಕುಡಿತಾರೆ. ಇಷ್ಟ ಆತು ಅಂತಂದ್ರೆ ಭಾಳ ಮಸ್ತ್ ಅಂದ್ರೆ ಮಸ್ತಾಗಿ ರೆಡಿ ಆಗ್ತೈತಿ. ಅಷ್ಟ ಹೆಲ್ದಿನೂ ಐತ್ರಿ. ತಪ್ಪಲಾರ್ದ ಟ್ರೈ ಮಾಡಿರಿ. ಯಾಕಂತಂದ್ರೆ ಒಂದೊಂದು ಸಲ ನಾವು ಹೆಲ್ದಿ ರೆಸಿಪಿಗಳನ್ನ ನೋಡ್ತೀವಿ, ಆದ್ರೆ ಟ್ರೈ ಮಾಡಂಗಿಲ್ಲ. ಅದಕ್ಕೆ ಟ್ರೈ ಮಾಡಿರಿ. ಒಂದು 15ರಿಂದ 20 ದಿನದಾಗ ನಿಮಗೆ ಬೆಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ ಮತ್ತು ಅಷ್ಟು ಶಕ್ತಿನೂ ಬಂದಿರ್ತೈತಿ ರೀ ನಿಮಗೆ. ಸೊ ಆ ಶಕ್ತಿ ಅದು ಆಗತ್ತಿದ್ರೆ ನೀವಂತರೂ ತಪ್ಪಲಾರ್ದ ಈ ರೆಸಿಪಿಯನ್ನು ಟ್ರೈ ಮಾಡಬೇಕು. ಮ್ಯಾಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಸ್ವಲ್ಪ ಬಾಳೆಹಣ್ಣು ಹಾಕಿ ಗಾರ್ನಿಷ್ ಮಾಡಿರಿ, ಚಲೋ ಅನಿಸ್ತೈತಿ. ಭಾಳ ಅಂದ್ರೆ ಭಾಳ ಹೆಲ್ದಿಯಾಗಿನೂ ಇರ್ತೈತಿ. ಹಂಗೆ ಹೇಳಿದ್ರಲ್ಲ ಸ್ಕಿನ್ಗೂ ಒಳ್ಳೇದು ರೀ, ಆಮೇಲೆ ವೆಯ್ಟ್ ಲಾಸ್ಗೂ ಆಯಿತು, ಹಂಗೆ ಕ್ಯಾನ್ಸರ್ ಪ್ರಿವೆನ್ಷನ್ಗೂ ಆಯಿತು, ಹೈ ಪ್ರೋಟೀನು ಆಯಿತು, ಎಲ್ಲ ರೀತಿ ಬೆನಿಫಿಟ್ಸ್ ಅದಾವ. ಹಾಗಾದ್ರೆ ಯೂಸ್ ಮಾಡ್ಕೋರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.